ಆ CCTV ತೆಗ್ಸಿ ನೋಡಿ, ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ. ಯಾರು ಬಂದಿದ್ರು ಅಂತ ನೋಡಿ, ನಾವೆಲ್ಲ ಹೋದಾಗ ಆ ಡೇಟ್ ಸಮೇತ ಕೊಡ್ತೀವಿ.
ಓಕೆ.
ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರಲ್ಲೂ ರಾಜಕೀಯ ಮಾಡಕ್ ಹೊರಟವ್ರೆ. SIT ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ
ರಾಜಕೀಯನೇ ಬಿಡ್ರಿ.
ಮಾಡಿದ್ಮೇಲೆ ಅಧ್ಯಕ್ಷರೇ, ನಾನು ಮುಖ್ಯಮಂತ್ರಿಗಳ ಮನೆಗೆ ಹೋಗಿದ್ದೆ. ಅವರ ಕುಟುಂಬದವರು, ಬಹುಶಃ ಅವರ ಸೋದರ ಅಂತ ಕಾಣಿಸ್ತದೆ, ಅವರು ಅವ್ರ ಮನೆಗೆ ಬಂದು ಧನ್ಯವಾದ ಹೇಳಿದ್ರು ಮುಖ್ಯಮಂತ್ರಿಗಳಿಗೆ. SIT ರಚನೆ ಮಾಡಿದ್ದೀರಾ, ಇದರಿಂದ ಸತ್ಯಾಸತ್ಯತೆ ಆಚೆ ಬರ್ತದೆ, ದಯಮಾಡಿ ಈ ತನಿಖೆನ ಮಾಡಿ ನೀವು ಶೀಘ್ರವಾಗಿ ಅದನ್ನ ಬಹಿರಂಗಪಡಿಸಿ ಅಂತ ಹೇಳಿ ಹೇಳ್ಬಿಟ್ಟು ಹೋದ್ರು ನಮ್ಮ ಮುಂದೆನೆ. ಅವರೇ ಒಪ್ಕೊಳ್ಳೋದು, ಅವ್ರ ಸೋದರ ಇರ್ಬೋದು, ಅವ್ರು ಬಂದಿದ್ದವರು, ನಾನಿದ್ದೇ ಅವತ್ತಲ್ಲಿ. ಅವ್ರ CCTV Hegde ಧರ್ಮಾಧಿಕಾರಿ ಹೆಗಡೆ ಅವರ ಸೋದರ ಇರ್ಬೋದು ಅವರು. ಆ CCTV ತೆಗ್ಸಿ ನೋಡಿ, ಮುಖ್ಯಮಂತ್ರಿಗಳ ಮನೆಗೆ ಬಂದವರು ಸ್ವಾಗತ ಬಯಸಿದ್ದಾರೆ. ಯಾರು ಬಂದಿದ್ರು ಅಂತ ನೋಡಿ, ನಾವೆಲ್ಲ ಹೋದಾಗ ಆ ಡೇಟ್ ಸಮೇತ ಕೊಡ್ತೀವಿ.
ಓಕೆ.
ಇವ್ರಿಗೆ ಯಾಕೆ ಬಂದೈತೆ ಗೊತ್ತಿಲ್ಲಪ್ಪ ನಮ್ಗೆ. ಇವ್ರು ಇದ್ರಲ್ಲೂ ರಾಜಕೀಯ ಮಾಡಕ್ ಹೊರಟವ್ರೆ. SIT ತನಿಖೆ ನಡಿಬೇಕಾದ್ರೆ ಇವ್ರು ಯಾರು ಗುಂಪು ಕಟ್ಕೊಂಡಲ್ಲಿ ಹೋಗ್ಲಿಕ್ಕೆ ಅಲ್ಲ ರೀ.
ರಾಜಕೀಯನೇ ಬಿಡ್ರಿ ಇನ್ನೆಂತ ನಿಮ್ದು.
SIT ಅಧ್ಯಕ್ಷ,
ಬರೀ SIT ಮಾಡಿ ನೀವೇ
SIT ತನಿಖೆ ಮಾಡ್ಬೇಕಾದ್ರೆ ಇವ್ರು ಗುಂಪು ಕಟ್ಕೊಂಡು ಯಾಕೆ ಹೋಯ್ತಾರೆ ಅಲ್ಲಿಗೆ?
ಸತ್ಯ.
ಇವ್ರ ಮೇಲೆ ಕ್ರಮ ತಗೋಬೇಕು, ಇವ್ರ ಮೇಲೆ ಕ್ರಮ ತಗೋಬೇಕು. ಇವರು ಗುಂಪು ಕಟ್ಕೊಂಡು ಏನೋ Congress ವಿರೋಧಿಗಳು, ನಾವೆಲ್ಲ ಅವ್ರ ಪರ ಇದ್ದೀವಿ ಅಂತಕ್ಕಂಥದ್ದು ಇದು ಒಳ್ಳೆ ಬೆಳವಣಿಗೆ ಅಲ್ಲ
ಆಯ್ತು ಹೇಳಪ್ಪ, ಕ್ರಮ ಮಾಡೋದು.
ನೋಡಿ,
ಅಧ್ಯಕ್ಷರೇ. ತನಿಖೆ ನಡೀತಾ ಇದೆ, ಸತ್ಯಾಸತ್ಯತೆ ಆಚೆ ಬರ್ತದೆ.
ಕಳಂಕ ಅರಿಬೇಕು ಅಂದ್ರೆ ಇದು SIT ತನಿಖೆಯಲ್ಲಿ ನಿಸ್ಪೃಹತ್ವವಾದ ತನಿಖೆ ಆಗಬೇಕು.
ಇವ್ರು ಯಾಕೆ ಹೋಗ್ಬೇಕು ಅಲ್ಲಿಗೆ ಗುಂಪು ಕಟ್ಕೊಂಡು? ನಾವೇನೋ ವಿಲನ್ಗಳು, ಇವರೇ ಹೀರೋಗಳು ಅಂತ ಹೋಯ್ತಾರೆ ಎಲ್ಲ ಗುಂಪು ಕಟ್ಕೊಂಡು.
ಅದು ಪವಿತ್ರವಾದ ಸ್ಥಳ ಅಂತ ಎಲ್ಲರಿಗೂ ಗೊತ್ತು. ಅದು ಕಳಂಕ ತಂದಿದ್ದಾರೆ.
ಬರೀ ನಿಮ್ ರಾಜಕೀಯ ಎಲ್ಲ ಬರೀ ಧರ್ಮದ ಆಧಾರದ
ಆ ಕಳಂಕ
ಹೆಣ್ಣು ಮಕ್ಕಳ ಮಾನ
ಮೇಲೆ ರಾಜಕಾರಣ
ಅರಿಬೇಕಾದ್ರೆ ಈ ಮಾಡಿರೋದು ಕರೆಕ್ಟ್ ಇದೆ.
ಹರಾಜಾಗಿದೆ ಅಂತ ಹೇಳಿ ಟಿವಿಲಿ
ಮಾಡ್ತಕ್ಕಂಥದ್ದು.
ಒಂದ್ 15 ದಿನ
ಹೇಳಿದ್ದಾರೆ.
ಅಧ್ಯಕ್ಷ,
ಸುಮ್ನಿರಿ ನೀವು,
ಅದನ್ನ ಸತ್ಯ
ನಾನು ಒತ್ತಾಯ ಮಾಡ್ತೀನಿ, ಈ
ಒಂದ್ 15 ದಿನ ಸುಮ್ನಿರಿ.
ಇದೆಯಾ ಇಲ್ವಾ ಅಂತ ತನಿಖೆ
BJP ನೀವು
ತನಿಖೆ ಸಂದರ್ಭದಲ್ಲಿ ಯಾರ್ಯಾರು ಹೋಗಿದ್ದಾರೆ ಅವ್ರ ಮೇಲೆ ಸೂಕ್ತ
ಮಾಡಿದ್ರೆ ತಪ್ಪೇನು?
ಮಾಡ್ತಾ ಇರೋದು ಒಂದ್ 15 ದಿನ ಸುಮ್ಕಿರಿ ನೀವು.
ರೀತಿ ಕ್ರಮ ತಗೋಬೇಕು. ಗೃಹ ಇಲಾಖೆಯವರು, ಗೃಹ ಮಂತ್ರಿಗಳು
ಓಕೆ, ಸಚಿವರು
15 ದಿನ ಸುಮ್ಕಿರಕ್ಕಾಗಲ್ವಾ?
ಕ್ರಮ ತಗೋಬೇಕು.
ಸಚಿವರು
ಇಷ್ಟೊತ್ತು ಸುಮ್ಕಿರಿ,
ಇವ್ರಿಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕಲ್ಗೆ?
ಮಾತಾಡಕ್ಕೆ ಅವಕಾಶ ನಮಗೂ ಕೊಡಬೇಕು ನೀವು.
ಈಗಲೇ ಇಟ್ಬಿಟ್ರಲ್ಲ ಯಾಕೆ?
ತನಿಖೆ ನಡೀತಾ ಇದೆ ಅಲ್ಲಿ.
ಒಂದ್ 15 ದಿನ ಸುಮ್ಕಿರ್ರಿ,
ತನಿಖೆ ಆಚೆ ಬಂದ್ಮೇಲೆ ಯಾರು ತಪ್ಪಾಯ್ತು ಅವ್ರಿಗೆ ಶಿಕ್ಷೆ ಆಗ್ತದೆ.
ಇದೇ ಸರ್ಕಾರ ಸಿವಾಡಿ ತನಿಖೆ ಮಾಡ್ತು, ಇದೇ ಸರ್ಕಾರ ಸಿಬಿಐಗೆ
ಯಾರು ಅಂತ ಗೊತ್ತಾಗುತ್ತೆ ಬಿಡ್ರಿ. 15 ದಿವಸ
ಸುಮ್ಮನೆ ರಾಜಕೀಯ, ಅಲ್ಲೂ ರಾಜಕೀಯ ಮಾಡಕ್ ಹೋಗ್ತೀರ
ಎಂಕ್ವೈರಿ ಕೊಡ್ತು.
ರಾಜಕೀಯ ಮಾಡಕ್
ಸಿಬಿಐ
ನೀವು.
ಹೋಗ್ತೀರಾ ಅಲ್ಲಿ ನೀವು?
ಸಿವಾಡಿ ಎಲ್ಲ ಮಾಡಿದ್ರು ಕೂಡ
ಯಾಕೆ ಹೋಗಿದ್ರಿ ನೀವು? ತನಿಖೆ ನಡೆಯೋ ಸಂದರ್ಭದಲ್ಲಿ ನಿಮ್ಗೆ ಯಾರು ಅಧಿಕಾರ ಕೊಟ್ಟವ್ರು ಹೋಗಕ್ಕೆ?
ಹಿಂದುತ್ವ ಹಿಂದೂಗಳು ಹಿಂದೂಗಳು ಅಂತ ನಾವೇನ್ ಇನ್ನೇನ್ ಇದರಿಂದ ಬಂದಿದ್ವಾ?
ಆಯ್ತು
ಯಾಕೆ ಹೋಗಿದ್ರಿ ನೀವು?
ನಾವು ಅವರೇ.
ತಡೀರಿ, ನೀವೇ ಮಾಡಿದ್ದು ಸಿವಾಡಿ,
ತನಿಖೆ
ಆಯ್ತು, ಹೇಳಿದ್ರಲ್ಲ
ನೀವೇ ಸಿವಾಡಿ ಮಾಡ್ತೀರಿ, ನೀವೇ ಸಿಬಿಐ
ಅಧ್ಯಕ್ಷ,
ಶರತ್,
ಮಾಡ್ತೀರಿ,
ತನಿಖೆಯ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕು.
ಆಯ್ತು
ಯಾರು ಹೋಗಿದ್ರು
ಸಿವಾಡಿ
ಹೇಳಿದ್ದೀರಿ, ಒಮ್ಮೆ ವಿಚಾರ
ಅವ್ರ ಮೇಲೆ ಕ್ರಮ
ಸಿಬಿಐ ಎಲ್ಲ
ಹೇಳಿದ್ದೀರಿ ಶರತ್.
ತಗೋಬೇಕು.
ಅಧ್ಯಕ್ಷ,
ಮತ್ತೆ SIT
ತನಿಖೆ
ಇಡೀ ರಾಜ್ಯದ ಜನರ ದಿಕ್ಕು
ಮಾಡ್ತೀರಿ.
ದಿಕ್ಕು ತಪ್ಪಿಸ್ತಾವ್ರ ಅವರು.
ತಪ್ಪಿಸ್ತಾ ಇರೋದು BJP ಅವರು.
ಯಾರು ಕೊಂಡಿದ್ದೀರಿ ನೀವು?
ನೀವ್ಯಾರು ಹೋಗಕ್ಕೆ?
ರೇ ಸ್ವಾಮಿ,
ಯಾರು
SIT ತನಿಖೆ ಮಾಡ್ಬೇಕಾದ್ರೆ
ಒಂದ 15 ದಿವಸ
ಆಯ್ತು
Dharmasthala ದ ರಾಜಕೀಯ
ನೀವು ತನಿಖೆ
ಸುಮ್ಕಿರಿ.
ತನಿಖೆ ಮಾಡ್ಕೊಂಡು
ಮಾಡೋ
ತಪ್ಪು ಮಾಡಿದ್ರೆ ಸರ್ಕಾರ ಕ್ಷಮೆ ಕೇಳುತ್ತೆ.
ಬಾಲಕೃಷ್ಣ ಅವರೇ, ಆಯ್ತು ಸುಮ್ಮನೆ ಕೂತ್ಕೊಳ್ಳಿ,
ದೊಡ್ಡ ಹೀರೋಗಳ ತರ ಹೋಗ್ಬಿಡ್ತೀರಲ್ಲ ನೀವು.
ನೀವೇ ಸಿವಾಡಿ ಮಾಡಿದ್ದು,
15 ದಿವಸ ಸುಮ್ಕಿರ್ರಿ.
ಸಂಜೆ ಕೂತ್ಕೊಳ್ಳಿ.
ನೀವೇ ಸಿಬಿಐ ಮಾಡಿದ್ದು, ಸಿವಾಡಿ ಸಿಬಿಐ
ನಾಚಿಕೆ ಆಗ್ಬೇಕು ನಿಮ್ಗೆ. ಬರೀ ಇದೇ ರಾಜಕೀಯ ನಿಮ್ದು, ಯಾವ ಅಭಿವೃದ್ಧಿ ಇಲ್ಲ,
ಬರೇ ರಾಜಕೀಯ ಮಾಡಿ ಮಾಡಿ
SIT ನಿಮ್ಮದೇ.
ಏನಿಲ್ಲ, ಬರೀ
ಸಾಯ್ತೀರ ಎಲ್ಲರೂ.
ಆಯ್ತು,
ಧರ್ಮಾಧಾರಿತ ರಾಜಕೀಯ.
ನೋಡಿ, ನೀವು ಇದನ್ನ
ಮಾನ್ಯ ಮಂತ್ರಿಗಳ ಉತ್ತರ ಕೊಡಿ.
ಯಾರು ನಿಮ್ಗೆ ಅಧಿಕಾರ ಕೊಡೋರು ಹೋಗಲ್ಗೆ?
ಗಂಭೀರವಾಗಿ ತಗೊಂಡಿಲ್ಲ, ನೀವು ಇದನ್ನ ಗಂಭೀರವಾಗಿ ತಗೊಂಡಿಲ್ಲ.
ಉಪಮುಖ್ಯಮಂತ್ರಿ.
ಏನ್ ಗಂಭೀರ ಆಗ್ತಾವ
ಆಯ್ತು, ನೆಕ್ಸ್ಟ್
ನೋಡ್ರಿ ಸ್ವಾಮಿ,
ತಗೊಂಡೋಗ್ಬೇಕಲ್ಲ,
ಗಂಭೀರವಾಗಿ ತಗೋಬೇಕು ಸರ್ಕಾರ.
ರೇ
ನಿಮ್ಮ ಹತ್ರ ಕೇಳ್ಬೇಕಾಗಿಲ್ಲ.
ನೀವು ಕುಣಿಯಕ್ ಆಗೋದಿಲ್ಲ
ಸುನಿಲ್
ಇಷ್ಟೇ ದಿವಸ ತಡ್ಕೊಂಡಿದ್ರಿ, ಇನ್ನೊಂದು 15 ದಿವಸ 20 ದಿವಸ ಸುಮ್ಕಿರ್ರಿ, ಎಲ್ಲಾ ಸತ್ಯಾಸತ್ಯತೆ ಬರುತ್ತೆ.
ಇಲ್ಲಿ. ಮಾನ್ಯ ಅಧ್ಯಕ್ಷರೇ.
ಒಂದ್ 20 ದಿವಸ ತಡ್ರಿ, ಎಲ್ಲಾ ಸತ್ಯ ಬಯಲಾಗುತ್ತೆ, Dharmasthala ಪವಿತ್ರವಾಗುತ್ತೆ.
ಶಿವಲಿಂಗ ಅವ್ರು, ಶಿವಲಿಂಗ ಅವ್ರೆ, ಬಸಂತಪ್ಪ,
ಸುಮ್ನಿರ್ರಿ ಸ್ವಲ್ಪ, ಯಾಕಿದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ತೀರಾ?
ಆಯ್ತು, ಶಿವಲಿಂಗ ಅವ್ರು ಕೂತ್ಕೊಳ್ಳಿ.
ಸುಮ್ಕಿರ್ರಿ.
ಅಧ್ಯಕ್ಷರೇ.
ಬಾಲಕೃಷ್ಣ ಅವರೇ, ಬಾಲಕೃಷ್ಣ ಮಾತಾಡಿ ಕೂತ್ಕೊಳ್ಳಿ ಈಗ ಬಾಲಕೃಷ್ಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.